ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ ನಾಲ್ಕನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ.
ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ.
ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ. ನೆಲ ನಡುಗೋಗಿತ್ತು. ಇದೀಗ ಪ್ರಕೃತಿ ಕೂಡ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಪ್ರಬಲ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.6ರ ತೀವ್ರತೆ ದಾಖಲಾಗಿದೆ. ಕಳೆದ ಒಂದೇ ಒಂದು ವಾರದಲ್ಲಿ 4ನೇ ಬಾರಿಗೆ ಭೂಮಿ ಕಂಪಿಸಿದ ಅನುಭವ ಪಾಕಿಸ್ತಾನದಲ್ಲಾಗಿದೆ.